ಹೋರಾಟ ಇದರ ಅಡಿಯಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಪೂರ್ಣಗೊಳಿಸುವಂತಹ ಒಂದು ಉದ್ದೇಶದಿಂದ ಇವತ್ತು 5 ದಿವಸದಿಂದ ಅಹೋರಾತ್ರಿ ಧರಣಿಯನ್ನ ನಮ್ಮ ರೈತ ಬಂಧುಗಳು ಮಾಡ್ತಿರುವಂತಹ ವೇದಿಕೆ ಮೇಲೆ ಈ ಒಂದು ಕಾರ್ಯಕ್ರಮದಲ್ಲಿ ಹೋರಾಟದಲ್ಲಿ ಪಾಲ್ಗೊಂಡಂತ ಪರಮ ಪೂಜ್ಯ ಶ್ರೀ ನಿಡಸೋಸಿ ಪೂಜ್ಯರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ನಮಗೆಲ್ಲರಿಗೂ ಹೋರಾಟದ ಪ್ರೇರಕರಾದಂಥ ದಿವಂಗತ ವಾಸಣ್ಣ ದೇಸಾಯಿ ಅವರನ್ನ ಸ್ಮರಿಸಿಕೊಂಡು ಈ ಒಂದು ಹೋರಾಟ ಸಮಿತಿ ಅಧ್ಯಕ್ಷರಾದಂಥ ಶ್ರೀ ಮುತ್ತು ದೇಸಾಯಿ ಅವರೇ, ಗೌರವ ಅಧ್ಯಕ್ಷರಾದಂಥ ನಮ್ಮ ಹಿರಿಯರು, ಅಜಾತ ಶತ್ರು ಒಬ್ಬ ನಾಯಕರಾದಂಥ ಅಜಯ್ ಕುಮಾರ್ ಸರ್ನಾಯಕ್ ಅವರೇ, ವೇದಿಕೆ ಮೇಲೆ ಬಹಳಷ್ಟು ಮುಖಂಡರಿದ್ದಾರೆ. ಅದನ್ನೆಲ್ಲ ನಾನು ಸಮಯ ಇದು ಮಾಡೋದೇ ಎಲ್ಲ ನನ್ನ ಈ ಹೋರಾಟದ ಯಾವಾಗಲೂ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಂತ ಎಲ್ಲ ಅವಳಿ ಜಿಲ್ಲೆ ಎಲ್ಲ ನನ್ನ ರೈತ ನಾಯಕರೇ, ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಂತ ಎಲ್ಲ ರೈತ ಬಂಧು ಭಗಿನಿಯರೇ, ಪತ್ರಕರ್ತ ಬಂಧುಗಳೇ, ಈ ಒಂದು ಹೋರಾಟ ಏನು ನಮ್ಮ ದೇಶದ ಇತಿಹಾಸದಲ್ಲಿ ಸುಮಾರು 1964ರಲ್ಲಿ ಭಾರತದ ಅತ್ಯಂತ ಪ್ರಾಮಾಣಿಕ ಪ್ರಧಾನಮಂತ್ರಿ ಅಂತ ಹೆಸರು ಪಡೆದಂತ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಅಮೃತ ಹಸ್ತದಿಂದ ಈ ಒಂದು ಶಂಕುಸ್ಥಾಪನೆ ನೆರವೇರಿ, ನಾವು ಹುಟ್ಟಿದ್ದು ಡಿಸೆಂಬರ್ 63, ನಾಳೆ 13ನೇ ತಾರೀಕಿಗೆ ನಾವು ಹುಟ್ಟಿದಂದ್ರೆ ನನ್ನ ಹುಟ್ಟದ ದಿವಸನೇ ಹೆಚ್ಚು ಕಡಿಮೆ ಈ ಆಣೆಕಟ್ಟು ಕೆಲಸ ಮಾಡದ. ಈಗ ನಾವು ಇನ್ನೊಂದು ಸ್ವಲ್ಪ ದಿವಸ ಹೋಗಾರಿದ್ವಿ, ಆದ್ರೂ ಮುಗಿಲಾಕ ತಯಾರಿಲ್ಲ. ನಾವು ಬಹಳಷ್ಟು ಉತ್ತರ ಕರ್ನಾಟಕದ ಜನಪ್ರತಿನಿಧಿಗಳು ಏನಾಗ್ಬಿಟ್ಟಿವಂದ್ರೆ ಧೈರ್ಯ ಇಲ್ಲ. ಯಾಕೆ ಮಾಡುದಿಲ್ಲ ಅಂತ ಕೇಳುವಂತ ತಾಕತ್ತು ನಾವು ಇಟ್ಕೊಂಡಿಲ್ಲ. ಯಾಕಂದ್ರೆ ನಮ್ಮನ್ನು ಸರಿಯಾಗಿ ಒಡೆದು ಇಟ್ಟಾರ. ಆ ಕಡೆಯವ್ರು ಏನ್ ಮಾಡ್ತಾರ, ಬರೇ ಮಂತ್ರಿ ಮಾಡೋದ್ರ ಸಲುವಾಗಿನೇ ಕೈಕಾಲು ಹಿಡ್ಕೊಂಡು ಅಡ್ಡಾಡೋದು ಒಂದು ನಮ್ ಚಟ ಬಿದ್ದೆ.
ನಾ ಇವತ್ತ ಕೃಷ್ಣ ನೀರನ್ನೇ ನಾ ಕುಡಿತೀನಿ ಜನ ಬಿಜಾಪುರದ, ಅದನ್ನ ಸ್ಮರಿಸಿ ಇವತ್ತು ಹೇಳ್ತಾ ಇದ್ದೀನಿ. ಈ ಕುಮಾರಸ್ವಾಮಿ, ನಾನು, ವೀರಣ್ಣ ಚರಂತಿ ಭಟ್ರು ಮತ್ತು ಸುರಪುರದ ರಾಜುಗೌಡ 3 ಮಂದಿ ನನ್ನ ರೂಮ್ದಾಗ ನಾವು ಹರಟಿ ಹೊಡ್ಕೋತ ಕೂತಿದ್ವಿ. ಯಡಿಯೂರಪ್ಪ ಕರಿಲಕತ್ತ ಬರ್ರಿ ಸರ್ ಅಂತೇಳಿ ಅವ್ರು ಬಂದು ಕರ್ಕೊಂಡು ಹೋದ್ರು. ಅವ್ರ ಚೇಂಬ ಅವ್ರ ಮನೆ ಯಾವ್ದು ರೂಮಿಗೆ ಹೋದಿವಿ. ಅವ್ರು ತೆಗೆದ್ರು, ಇದು ಇಲ್ಲಪ್ಪ ಒಂದು 17 ಜನ ತಯಾರಾಗ್ಯಾರ, ಸರ್ಕಾರ ಆಗೋದು ಗ್ಯಾರಂಟಿ, 17 ಮಂದಿಗೆ ಮಂತ್ರಿಗಳು ಮಾಡೋದು ಸ್ವಲ್ಪ ಎಲ್ಲ ಅನಿವಾರ್ಯ ಇದೆ, ನೀವೆಲ್ಲ ತ್ಯಾಗ ಮಾಡ್ಬೇಕಂತ ಹೇಳಿ ಯಡಿಯೂರಪ್ಪ ಹೇಳ್. ನೀವು ಬೇಕಾದ್ರೆ ಚರಂತಿ ಮಠರಿಗೂ ಕೇಳ್ರಿ, ನಮ್ಮ ಸುರಪುರ ರಾಜುಗೌಡರು ಕೇಳ್ರಿ. ನಾ ಹೇಳಿದ್ ಯಡಿಯೂರಪ್ಪಗೆ ಇಷ್ಟೇ, ನಮ್ಗೇನ್ ಮಂತ್ರಿ ಆಗ್ಬೇಕು ಅನ್ನೋಂತ ಅಷ್ಟು ಹುಚ್ಚಿಲ್ರಿ ಯಡಿಯೂರಪ್ಪನವ್ರ. ನಮ್ಗೇನಿಲ್ಲ, ನಮ್ಮ ನೀರಾವರಿ ಯೋಜನೆಗೆ ನೀವೆಲ್ಲ ನಮ್ಗೆ ಆಲಮಟ್ಟಿ ವಾಕಿಂಗ್ನಾಗ ಹೇಳಿರಿ, ನೀವು ಮುಖ್ಯಮಂತ್ರಿ ಆದ್ರೆ 25,000 ಕೊಡ್ಬೇಕ, ಕೋಟಿ ಕೊಡ್ಬೇಕಂದಾಗ ಕೊಡೋಣಪ್ಪ, ಅದೇನ್ ದೊಡ್ಡ ಮಾತಲ್ಲ ಅಂತ ಹೇಳಿರಿ. ನಮ್ಗೆ ಅದೊಂದು ಕೃಷ್ಣಾದ ಪೂರ್ಣ ಮುಗಿಸ್ಕೊಡ್ಬೇಕು ಮತ್ತು ನಮ್ಮ ಕ್ಷೇತ್ರಗಳಿಗೆ ಹೆಚ್ಚಿನ ಅಭಿವೃದ್ಧಿಗೆ ಹಣ ಕೊಟ್ಟರೆ ಸಾಕು ಅನ್ನೋಂಥ ಮಾತನ್ನು ಇದೇ ಯಡಿಯೂರಪ್ಪನವ್ರಿಗೆ ಅವತ್ತ ಹೇಳೋದಂತವನೇ ನಾನೇ. ಬಂದ ವೇಳೆ ಮುಂದೆ ಯಡಿಯೂರಪ್ಪನವ್ರು ಬಜೆಟ್ ಓದು, ನಾನು, ಚರಂತಿ ಭಟ್ರು, ಅಭಯ್ ಪಾಟೀಲು, ಅವಾಗ ಗೋವಿಂದ ಕಾರಜೋಳರು ನೀರಾವರಿ ಮಂತ್ರಿ ಇದ್ರು. ಓದ್ಲಾಕತ್ತಿದ್ರೆ ಏನೋ ಒಂದ್ 2 ಪೇಜ್ ಓದಿದ್ರು. ನಾವ್ ಹಂಗೆ ತೆಗೆದ್ ತೆಗೆದ್ ನೋಡಿದ್ವಿ, ಎಲ್ಲರೇ ಕೃಷ್ಣ ಎಟ್ ಕೊಟ್ಟಾರೆ ಎಟ್ ಕೊಟ್ಟಾರ ಕೊಟ್ಟಾರ, 1 ರೂಪಾಯಿನೂ ಇರ್ಲಿಲ್ಲ. ಇದು ಮಾತಾಡ್ಬೇಕಾ ಬೇಡ್ರಿ, ಯಾರೋ ಹೇಳಿದ್ರು ಏನೋ ರಾಜಕೀಯ ಮಾತಾಡ್ಬೇಡ್ರ. ಅವಾಗ ಚರಂತಿ ಭಟ್ರು ಏನಂದ್ರು, ಇದೇನು ಗೊಳ್ಳ ಬಜೆಟ್ ಐತ್ರಿ ಗೌಡ್ರ, ಕೃಷ್ಣಕ್ಕೆ ಏನೋ ರೊಕ್ಕನೇ ಇಲ್ಲ ಇದ್ರೊಳಗ, ಏನ್ ಮಾಡುದು ಅಂದ್ರೆ ಹೋಗ್ಬಿಡೋಣ, ಪ್ರತಿ ಹೊರಗೆ ಹೋಗ್ಬಿಡನ್ರಿ, ಬೈಕಾಟ್ ಮಾಡಿಬಿಟ್ಟಿವಿ ನಾವು 3 ಮಂದಿ, ಚರಂತಿ ಭಟ್ರು, ನಾನು, ಅಭಯ್ ಪಾಟೀಲ್ ಹೋದಿವಿ. ಕಾರಜೋಳ್ರಿಗೆ ಗುರ್ತಾಯ್ತು, ಬಜೆಟ್ ಅಧಿವೇಶನದಾಗ ಎಲ್ಲಾ ಶಾಸಕರು ಕುಂಡಲೇಬೇಕು, ಯಾಕಂದ್ರೆ ಬಡಿಲಾಕ ಒಂದ್ ಬೇಕಲ್ಲ, ಬಹುಪರ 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 ಇದೇ ದಂಧ ಮಾಡ್ಕೋತ ಬಂದೀವಿ ನಾವು, ಬರೀ ಬಿಟ್ಟಿ ಆಟ ಆಟ ಮಾಡ್ಲಿಲ್ಲ ನಾವು. ಗೌಂಟ್ ಕೇರ್ ಹೋಗ್ಬಿಟ್ಟಿತ್ತು, ಹೊರಗೆ ಬಂದೀವಿ. ಏನ್ ಅದ್ರಾಗ ಸುಡುಗಡೆ ಐತಿ ಬಜೆಟ್ನಾಗ ನೀರು ನಮ್ಮ ಕೃಷ್ಣಾಗ ಏನು ಕೊಟ್ಟಿಲ್ಲ ತನ್ಕೋತ ಹೋಗ್ಬಿಟ್ಟಿವಿ. ಅದು ನಮ್ಗೆ ಕಾರಜೋಳ್ರಿ ಕಿವಿ ಬಿತ್ತು. ಕಾರಜೋಳ್ರಿ ಏನ್ ಮಾಡಿದ್ರು, ನಾನು ಕರ್ಕೊಂಡು ಹೋದ್ರೆ ಮತ್ತೆ ಯಡಿಯೂರಪ್ಪ ಜೋಡಿ ಜಗಳ ಆಗ್ತದೆ ಅಂತ ಹೇಳಿ ಗಪ್ಚುಪ್ ಚರಂತಿ ಮಠನ ಅಭಯ್ ಪಾಟೀಲ್ 2-3 ಮಂದಿ ಟಕ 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 ಹಿಂಗೆ ಒಳಗೆ ಕರ್ಕೊಂಡು ಹೋಗಿ ಏನ್ ಗುಂಡು ಮಾಡಿದ್ರೆ ಗೊತ್ತಿಲ್ಲ ಯಡಿಯೂರಪ್ಪಗ.
ಅದು ಬಜೆಟ್ನಾಗೆ ಇಲ್ಲ. ಮರುದಿವ್ಸ ಬಂದು ಇನ್ನೂ ಸದನ ಪ್ರಾರಂಭ ಆಗ್ತದೆ, ಇನ್ನು ಸ್ಪೀಕರು ಯಾವ ವಿಷಯ ತಗೋಬೇಕಂದಾಗ ಯಡಿಯೂರಪ್ಪನವ್ರು ಎದ್ದು ನಿಂತು ಅಧ್ಯಕ್ಷರೇ ಒಂದು ಪ್ರಕಟಣೆಯನ್ನು ಮಾಡ್ಬೇಕಾಗಿದೆ ಅಂದ್ರು. ಅವಾಗ ಘೋಷಣೆ ಮಾಡುದು, ನಾನು ನಿನ್ನೇನೋ ಪ್ರಮಾದದಿಂದ ಕೃಷ್ಣಗೆ ಏನೋ ಕೊಟ್ಟೇ ಇಲ್ಲ ಅನ್ನೋಂಥ ಒಂದು ಕಲ್ಪನೆ ಆಗಿದೆ, ಅದಕ್ಕೆ ನಾನು ಅಲ್ಲಲ್ಲಿ ಸರಿ ತೂಗಿಸಿ 10,000 ಕೋಟಿ ರೂಪಾಯಿಗಳನ್ನು ಕೊಡುತ್ತೇನೆ. ಮತ್ತೆ ಡಬ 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 ಕೆಲಸನೇ ನಮ್ಗೆ ಹೆಂಗ್ ಕೂತ ಯಾಕಂದ್ರೆ ಬಡಿಲಿಲ್ಲ ಅಂದ್ರೂ ಆ ಕಿವಿಯಾಗ ನೋಡಿ ನಮ್ಗೆ ಕೇಳ್ತಾರೆ, ಯಾಕೆ ಕೈಗೆ ಏನಾರು ಬ್ಯಾನ್ ಆಗಿತ್ತಲ್ಲ, ನಾ ಏನು ಬಡಿಲಿಲ್ಲ, ಇದು ಬೋಗಸ್ ಐತಂದೆ. ನಾ ಬಜೆಟ್ ಅಲೋಕೇಶನ್ದಾಗೆ ನೀವು 10,000 ಕೋಟಿ ಕೊಟ್ಟಿದ್ದಾದ್ರೆ ನಿಮ್ದೇನ್ ಕನ್ಸಾಲಿಡೇಷನ್ ಮಾಡ್ತಿರಲ್ಲ ನೀವು, ಎಲ್ಲಿ 10,000 ಕೋಟಿ ರೂಪಾಯಿ ಅಡ್ಜಸ್ಟ್ ಮಾಡ್ತೀರಿ ಇದನ್ನ ಹೇಳ್ರಿ ಅಂತ ನಾನು. ಬಂಧುಗಳೇ, ಅಭಿವೃದ್ಧಿ ವಿಚಾರ ಬಂದಾಗ ನಾವು HK ಪಾಟೀಲ್ರನ್ನು ಪ್ರಶಂಸೆ ಮಾಡೀನಿ, MB ಪಾಟೀಲ್ರನ್ನು ಮಾಡೀನಿ. ವಿಧಾನಸಭೆಯೊಳಗನೆ ನಾ ಹೇಳಿನಿ, ನೀರಾವರಿ ಮಂತ್ರಿಗಳು ಯಾವಾಗಲೂ ಉತ್ತರ ಕರ್ನಾಟಕದವರೇ ಆಗ್ಬೇಕು ಅಂತ ವಾದವನ್ನ ನಾನು ಮಂಡನೆ ಮಾಡಿದ್ದೇನೆ. ಯಾಕೆ ಉತ್ತರ ಕರ್ನಾಟಕದವ್ರು ಆಗ್ಬೇಕು? ಇವತ್ತು ಏನಾಗ್ಲಕತ್ತದ ಕೃಷ್ಣಾದಲ್ಲಿ? ಹೋದ ಸಲ ಒಂದು ಸ್ಟಾರ್ ಕ್ವಶನ್ ನಾನು ಬಂದಿತ್ತು ಕೃಷ್ಣ ಬಗ್ಗೆ, ಬರೇ ಬೋಗಸ್ ಹೇಳೋದು ಕಲ್ತ್ಬಿಟ್ಟಾರ. ಸಂಪನ್ಮೂಲಗಳ ಆದ್ಯತೆ ಮೇಲೆ ನೀರು ಕೊಡಲಾಗುವುದು. ಏನ್ ಆದ್ಯತೆ ಐತಿ ನಿಮ್ದು? ಏನೂ ಆದ್ಯತೆ ಇಲ್ಲ. ನಿಮಗ್ ಬೇಕಾಗಿದ್ದು ಆದ್ಯತೆಗಳೇ ಬೇರೆ. ಇವತ್ತು ನಮ್ಮ ರೈತರು ಸುಮಾರು 20 ಹಳ್ಳಿ ಮುಳುಗ್ತಾವ, 1,34,000 ಎಕರೆ ಮುಳುಗಡೆ ಆಗ್ತದ. ಗೋವಿಂದ ಕಾರಜೋಳರು, ನಮ್ಮ ಶಶಿಕಾಂತ್ ಪಾಟೀಲು, ಜನರು ದೇಸಾಯರು, ಬಸವರಾಜ್ ದೇಸಾಯರು, ಮತ್ ನಮ್ಮ ಭಾಗದ ಎಲ್ಲಾ ರೈತರು ಇಲ್ಲೇನೆಲ್ಲ ಹಿರಿಯರು ಅದಾರ, ಎಲ್ಲ ನನ್ನ ಬಲ್ಲಿನೂ ಬಂದಿದ್ರು ನಮ್ಮ ಸರ್ಕಾರ ಇದ್ದಾಗ. ಬಾಗಲಕೋಟೆ ಜಿಲ್ಲಾ ಜಮೀನುಗಳಿಗೊಂದು ರೇಟ, ಅದೇ ದಂಡಿಗಿದ್ದಂತ ನಮ್ಮ ಜಿಲ್ಲಾಗೇನು ಒಂದು ರೇಟ. ಬಬಲೇಶ್ವರ ತಾಲೂಕಲ್ಲಿ ಅವರೆಲ್ಲ ಹೇಳಿದಾಗ ನಾನು ಪ್ರಸ್ತಾಪ ಮಾಡಿದೆ, ಏನ್ರಿ ಇದೇನು ಆ ರೈತರನ್ನ ಬೇರೆ ಮಾಡ್ತೀರಿ, ಈ ರೈತರನ್ನ ಮಾಡ್ತೀರಿ, ಅವ್ರಿಗೊಂದು ರೇಟ್ ಹೇಳ್ತೀರಿ, ಇವ್ರಿಗೊಂದು ರೇಟ್ ಹೇಳ್ತೀರಿ, ಏನು ಫಲವತ್ತತೆ ಒಳಗೆ ಏನಾರು ವ್ಯತ್ಯಾಸ ಇತ್ತು, ಏನು ನಿಮ್ಮ ಮನಸ್ಸಿನಾಗ ಏನಾರು ವ್ಯತ್ಯಾಸ ಇತ್ತು ಅಂದಾಗ ಕಾರಜೋಳರು ಎದ್ದು ನಿಂತು ಹೇಳಿದ್ರು, ಇಲ್ಲ ಗೌಡ್ರ ಹಂಗಿಲ್ಲ, ಎರಡೂ ಭಾಗದವರಿಗೆ ಸಮಾನವಾದಂತ ಪರಿಹಾರವನ್ನು ಕೊಡ್ತೀವಿ ಅನ್ನೋಂಥದ್ದು ಘೋಷಣೆ ಮಾಡಿದಾಗ ನಾನೇ ಮಾತಾಡಿದೆ. ಜಿಲ್ಲೆ ಅಭಿವೃದ್ಧಿ ಬಂದಾಗ, ದೇಶದ ಬಗ್ಗೆ ಬಂದಾಗ ನಾವು ಏನ್ ಕಡಾಮುಡಿ ಮಾತಾಡ್ತೀವಿ, ಅದಕ್ಕೆ ಹೊರಗೆ ಹಾಕೋದಾಗಲ್ಲ. ಹಳೆ ಹಳೆ ನಾನು ಹೊರಗೆ ಹಾಕೋದು ಹಳ್ಳಿ ಮಾತಾಗಿ ಮನ್ಯಾಗ ಮೂಲಿಗೆ ಮೂಲ್ಯಾಗ ಹೋಗಿ ಕುಂಡ್ರೋದು ಆಯ್ತು, ಆದ್ರೆ ಆಗ್ಲಿಲ್ಲ. ಕಾರಣ ಬಂಧುಗಳೇ, ಏನೂ ಆಗುದಿಲ್ರಿ, ಬಾಳ ಆದ್ರೆ ಮಂತ್ರಿ ಮಾಡೋದಿಲ್ಲ ಅಷ್ಟೇ.
ಏನ್ ನನ್ಗೇನ್ ಮಾಡ್ಯಾರೇನ್ರಿ? ಟಿಕೆಟ್ ಕೊಟ್ಟದಿಲ್ಲ, ಮತ್ತೆ ಆರ್ಸಿ ಬಂದೇನಿಲ್ಲ. ಕೆಡವುಲ ಕೆಟ್ಟ ಮಂದಿ ಬಿಜಾಪುರ್ನಾಗ ನಾವು ನಡೆ 2020 ಮಾಡಕ್ಕೆ. ನಮ್ಮ ಮೊದ್ಲೇ ಹೇಳಿದ್ದೆ, 6 ತಿಂಗಳ ಮೊದ್ಲೇ, ನನ್ನ ಕೆಡವಲಾಕ ಇಂತಿಂತ ರೊಕ್ಕ ಕಳಿಸ್ತಾರ, ನೀವೆಲ್ಲ ಒಳ್ಳೆ ಡಾಬಾಗಳಿಗೆ ಎಲ್ಲ ಹೋಗಿ ಚಲೋ ತಿನ್ರಿ, ಕಂಟ್ರಿ ದಾರು ಕುಡಿಬ್ಯಾಡ್ರಿ, ಚಲೋ ದಾರು ಕುಡೀರಿ, ನಮ್ಮ ಡಾಬಾಗಳು ನಡೀತಾವು, ಬಂಗಾರ ತಗೋರು ಬಂಗಾರ ತಗೋರಿ, ಮೋಟರ್ ಸೈಕಲ್ ತಗೋರು ಮೋಟರ್ ಸೈಕಲ್ ತಗೋರಿ, ಓಟ ಮಾತ್ರ ನನಗೆ ಹಾಕ್ರಿ, ನನಗೆ ಹಾಕಿದ್ರೆ ಓಟ. ಇವ ಹೆಂಗ ಆರ್ಸಿ ಬಂದಪ್ಪ ಕೆಲವು ಮಂದಿಗೆ ಈಗಾದ್ರೂ ಚಿಂತೆ ಬಿದ್ದಿತ್ತಂದ್ರೆ ಹೋಗ್ತಿತ್ತ ಕಡೆ ಪೀಡಾ ಆತದ. ಕೆಲವು ಮಂದಿ ಪೀಡಾನೇ ಇದನ್ನ ನಾ ಬಿದ್ದಿತ್ತಂದ್ರೆ ಹೋಗ್ತಿತ್ತ ಕಡೆ ಪೀಡಾ ಆತದ. ಕೆಲವು ಮಂದಿ ಪೀಡಾನೇ ಇದನ್ನ. ನಾನು ಈ ರೈತರ ಪರವಾಗಿ ವಿಮಾನ ನಿಲ್ದಾಣದ ಅನ್ಯಾಯ ರೀ ಬಿಜಾಪುರಕ್ಕೆ. ನಿಮ್ಮ ಇವತ್ತು ಹೇಳ್ತೀನಿ, ನಾನು ಎಲ್ಲಾ ಪಕ್ಷದ ಶಾಸಕರು ಕೂಡ ಮೀಟಿಂಗ್ ಮಾಡಿದ್ವಿ, ವಿಮಾನ ನಿಲ್ದಾಣ ಎಲ್ಲಾಗ್ಬೇಕಂತ ಹೇಳಿ. ಕಾರಜೋಳರಿದ್ರು, ಚರಂತಿ ಮಠರಿದ್ರು, ಎಲ್ಲಾರು ಕೂಡಿ ನಾವು ಸೆಲೆಕ್ಟ್ ಮಾಡಿದ್ವಿ ಎಲ್ಲಿಪ್ಪ ಅಂದ್ರ ಆಲ್ಮಟ್ಟಿ ಬಳಿ. ಯಾಕಂದ್ರ ಬಾಗಲಕೋಟೆದವ್ರಿಗೆ 34 ಕಿಲೋಮೀಟರ್ ಆಗ್ಬೇಕು, ಬಿಜಾಪುರದವ್ರಿಗೆ 34 ಕಿಲೋಮೀಟರ್ ಆಗ್ಬೇಕು. ಈಗ ಹೋಗಿ ಹುಬ್ಳಿಗೆ ಹಿಡಿತಿರಿಲ್ಲ, ಈಗ ಹೋಗಿ ಬೆಳಗಾವಿ ಹಿಡಿತಿರಿಲ್ಲ. ಈಗ ಇವತ್ತು ತಂದೆ ಎಲ್ಲಿ ಮಾಡಿದ್ರು ನನ್ನ ಮನಿ ಮಗ್ಳು ಮಾಡ್ಯಾರ ವಿಮಾನ. ಬ್ಯಾಡ್ರು ಅಲ್ಲಿ ಮಾಡಬ್ಯಾಡ್ರಿ, ಉಪಯೋಗ ಆಗುದಿಲ್ಲ. ಯಾಕಂದ್ರೆ 130 ಕಿಲೋಮೀಟರ್ ಮ್ಯಾಗ ಕಲಬುರ್ಗಿಯಾಗ ಒಂದು ಏರ್ಪೋರ್ಟ್ ಐತಿ. ಬಿಜಾಪುರ ಬಾಗಲಕೋಟೆಗೆ ಜನರಿಗೆ ಅನುಕೂಲ ಆಗ್ಬೇಕಾದ್ರೆ, ಟೂರಿಸಂ ಇದು ಅನುಕೂಲ ಆಗ್ಬೇಕಾದ್ರೆ ಇಲ್ಲಿ ಮಾಡಂದ್ರೆ ಮಾಡ್ಲಿಲ್ಲ. ಯಾಕಂದ್ರೆ ಜಮೀನುಗಳಲ್ಲಿ ನಮ್ಮ ಲೀಡರ್ಗಳು ಇದ್ದು, ಮುಳವಾಳಿ ಗಿಳವಾಳಿ ಎಲ್ಲ ನಮ್ಮ ಲೀಡರ್ಗಳೇ ಅದಾವ. ನೀವೇನ್ ರೈತ ನಿಮ್ಗೇನ್ ಬಜೆಟ್ ಕೊಟ್ಟಾರ 50,000 ರೂಪಾಯಿ ಎಕರೆ ತಗೊಂಡಾರ ನಿಮ್ಗೆ. ಈಗ 8-10 ಲಕ್ಷ ತೆಗೆದು ನೋಡ್ರಿ ಎಲ್ಲ ಕಾಗದ. ರೈತರನ್ನ ನೋಡ್ರಿ, ಎಲ್ಲಿ ಅಕ್ವಿಸೇಷನ್ ಆಗ್ತೈತೆ ಮೊದಲು ರಾಜಕಾರಣಿಗಳು ತಗೊಂಡಿರ್ತಾರೆ, ನಿಮ್ಗೆ ಗುರ್ತಾಗೋದಿಲ್ಲ. ಅವ್ರು ಮಲ್ಲಪ್ಪ ಕಲ್ಲಪ್ಪ ಯಮನಪ್ಪ ತಗೊಂಡಿರ್ತಾರೆ, ಪರಿಹಾರ ಅವ್ರು ತಗೋತಾರ. ಇವತ್ತೇನಾಗ್ಲಕತ್ತದೆ, ಎಲ್ಲಾರ್ದು ಕಣ್ಣು ನೀರಾವರಿ ಮಂತ್ರಿ ಮ್ಯಾಗೆ. ಎಲ್ಲಾರು ಮಂತ್ರಿ ಎದ್ರದಾಗ್ಬೇಕಾದ್ರೆ ಮೊದಲ ನೀರಾವರಿ. ಯಾಕ ಆರಾಮ್ 1 ಕೋಟಿ ರೂಪಾಯಿ 10 ಕೋಟಿ ರೂಪಾಯಿ ಮಾಡ್ತಾರೆ ಕಾಸ್ಟ್ ಎಸ್ಕಾಲೇಷನ್. ಅಲ್ಲಿ ಗಿಡ ಇರೋದಿಲ್ಲ, ಕಲ್ಲು ಇರೋದಿಲ್ಲ. ಭಾರಿ ದೊಡ್ಡದಾದಂತ ಗಿಡಗಳನ್ನು ಕಡಿಯಲು ಎಷ್ಟು ಕೋಟಿ. ಕಲ್ಲು ಕೆನಾಲ್ ಮಾಡೋದಕ್ಕೆ ಕೆನಾಲ್ ಬಹಳ ಬಹಳ ಭಾರಿ ಗಾತ್ರದ ಕಲ್ಲುಗಳು, ಡೈನಮೈಟ್ ಇಟ್ಟರು ಹೊಡಿಲಾರಂತ ಕಲ್ಲು ಇಂಜಿನಿಯರ್ಗಳ ಕಡೆ ಬರ್ತಾರೆ ಅಷ್ಟು ಚಂದಾಗಿ. ಬರ್ಸಿ 1 ಕೋಟಿ 10 ಕೋಟಿ ಆಗಿರ್ತದೆ, ನಿಮ್ಗೆ ಗೊತ್ತಾಗೋದಿಲ್ಲ. ಅದೇನು ಕಾಸ್ಟ್ ಎಸ್ಕಾಲೇಷನ್ ಅಂತ ಸೇರ್ತಾರ, ಹಿಂದಗಡೆ ಸೇರ್ತಾರ. ಟೆಂಡರ್ನಾಗ ಒಮ್ಮನೊಂದ್ ಕಡೆ ಅಂತೂ ಕೆನಾಲ್ಗಳಂತೂ ಮಾಡ್ಲಾರ್ದೇನೆ ಹೊಡೆದಾರ, 500-600 ಕೋಟಿ ರೂಪಾಯಿ ಹೊಡೆದಾರ. ಏನ್ ಮನುಷ್ಯತ್ವ ಐತೆ? ರೊಕ್ಕ ಯಾತ್ರೆ ಮಾಡ್ತಾರೆ ಇವರು.
ಇವರೆಲ್ಲ ಭ್ರಷ್ಟಾಚಾರ ಮಾಡಿದ್ ನೋಡಿದ್ರೆ ನನ್ನ ಆತ್ಮಸಾಕ್ಷಿ ಹೇಳ್ತೀನಿ, 10 ಆಲಮಟ್ಟಿಯನ್ನು ಯೋಜನೆ ಮಾಡಬಹುದಾಗಿತ್ತು. ಬರೇ ಇಂಜಿನಿಯರು, ಚೀಫ್ ಇಂಜಿನಿಯರು, ಮಿನಿಸ್ಟರ್ಗಳು ಶ್ರೀಮಂತರಾದ್ರು. ರೈತರನ್ನ ಬರೇ ಇನಾನು ನಾವು ಹೋರಾಟ ಮಾಡುದು, ಇನಾನು ಹೋರಾಟ ಮಾಡುದು. ಯಾವ ಪಕ್ಷ ಗಿಕ್ಷ ಇದು ಬಿಟ್ಟು ಬಿಡ್ರಿ, ಪಕ್ಷ ರಾಜಕಾರಣ ಇದಕ್ಕೆ ಸಂಬಂಧ ಇಲ್ಲ. ಮೊದಲು ನಮ್ಮ ದೇಶ, ನಮ್ಮ ರೈತರ ನಾವು ಎಲ್ಲಿವರೆಗೆ ತಿಳ್ಕೋದಿಲ್ಲ, ಈ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ರೈತರನ್ನ ಎಲ್ಲರೂ ಹೇಳೋದು, ನಾ ರೈತನ ಮಗ, ನಾ ಮಣ್ಣಿನ ಮಗ, ನಾ ರೈತರಿಗಾಗಿ ಪ್ರಾಣ ಕೊಡ್ತೀನಿ. ಏನ್ ಪ್ರಾಣ, ಯಾವ ಮದ್ದು ಬೇಕಾಗಿ ಪ್ರಾಣ? ನೀವು ಲೂಟಿ ಮಾಡ್ಲಾರ್ದೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿಬಿಟ್ರೆ ಸಾಕು, ನಿಮ್ ಪ್ರಾಣನೇ ಬೇಡ. ಯಾಕಂದ್ರೆ ಬಂಗಾರದ ನಮ್ಮ SR Patil ಮೇಲೆ ಮೇಲೆ ಹೇಳ್ತಾರೆ, ನಾವು ಬಂಗಾರದ ತೂಗಿ ಬಂಗಾರದ ತೂಗಿ ಹೇಳ್ತಾರೆ. ತೂಗಿ ಏನ್ ಮಾಡೋದು? ಒಂದ್ ಇವ್ ಯಾರು ಇಂದಿರಾ ಗಾಂಧಿ ಯಾರು ಅವ್ರನ್ನ ಅವ್ರನ್ನ ಬಂಗಾರದಿಂದ ತೂಗ್ಲಕ್ ಹೋಗಿ ಮತ್ತೆ ಬಂಗಾರ ಉಳಿತತ್ತ. ಅದಕ್ಕೆ ನಿಜಲಿಂಗಪ್ಪನವ್ರನ್ನ ಒಂದು ತೂಗಿಬಿಟ್ಟಿರ್ತಾವ. ನಮ್ಮ ಮಂದಿ ಹಿಂಗ, ನಮ್ಮ ಮಂದಿ ಏನದಲ್ಲ ಮುಗ್ಧ ಜನ, ಅವ್ರಂಗ ಚಾಲೂ ಇಲ್ಲ ನಮ್ಮ. ಈಗ ನೋಡ್ರಿ, ಏನೈತಿ ನೀರಾವರಿ ಯೋಜನೆ ಏನ ನಡೆದೋಗ್ತೀರ ನನ್ ರಾಜ್ಯದಾಗ? ಕೃಷ್ಣೇ ಮೇಲಾಣೆ 10,000 ಕೋಟಿ ರೂಪಾಯಿ ಕೊಡ್ತೀನಿ ಅಂದ್ರು. ಅಂದಿದ್ ಕರೆ ಎಲ್ಲಿ ಆಲ್ಮಟ್ಟಿ ಇದು ಸಾರಿ ಕೂಡಲ ಸಂಗಮದಾಗ ಆಣಿ ಮಾಡಿದ್ರಲ್ಲ. ನಾ MLC ಇದ್ದ ಪ್ರಶ್ನೆ ಕೇಳಿದೆ. ಅವಾಗ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರು ಹೇಳ್ತಾರೆ ನನಗೆ, ಯತ್ನಾಳ್ರೆ ನಾವು ಹೇಳಿದ್ದು ಇಡೀ ನೀರಾವರಿಗೆ ಅಂತದ್ ಬ್ಯಾಡ್ರಿ ಪರಮೇಶ್ವರನ, ಇವೆಲ್ಲ ಸುಮ್ಮನೆ ಸುಳ್ಳು ನಾಟಕ ಮಾಡ್ಬೇಡ್ರಿ. ಅವರ ಕಾಂಗ್ರೆಸ್ಸಿಂದ ಏನು ಇದು ಇತ್ತಲ್ಲ ಪ್ರಣಾಳಿಕೆ, ಅದನ್ನ ತೋರಿಸಿದೆ ನಾ. ನನ್ನ ಬಳಿ ಇರ್ಲಿಲ್ಲ, ಪಾಪ ಹೊರಟಿಯವ್ರ ಬಳಿ ಇದು ಪಟಕನೆ ಹಿಂಗ ಆಸೆ ಹಿಂಗ್ ಕೊಟ್ಟು ಕಳ್ಸಿದ್ರು. ಹೇಳಿದೆ ಪರಮೇಶ್ವರರ, ಕೃಷ್ಣೆ ಮೇಲೆ ಕೃಷ್ಣ ಕೈ 10,000 ಕೋಟಿ ಕೊಡ್ತೀನಿ ಅಂದ್ರಿ ನೀವು, ಇದು ಸುಳ್ಳು ಯಾಕೆ ಹೇಳ್ತೀರಿ? ನಾವು ಯಡಿಯೂರಪ್ಪನವ್ರಿಗೆ ಅದೇ ಹೇಳಿದೀವಿ, ನಮ್ಮ ಹೋರಾಟ ಜನರ ಸಲುವಾಗಿರ್ಬೇಕು. ಇನ್ಎಷ್ಟು ಸಲ ಆಗೋರು ನಾವು ರಾಜಕಾರಣದಾಗ 9 ಇಲೆಕ್ಷನ್ ಮಾಡಿ 6 ಸಲ ಗೆದ್ದೀವಿ, ಇನ್ನೇನ್ ಮಾಡಂಗದಾರ? ಮೊನ್ನೆ ಹೇಳಿದ್ರ ನನಗೆ, ನಿಮ್ ಭಾಳ ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕಾಗ್ತದೆ, ತಗೋರಿ. ಏನಾಗುದದ? ಹೆಂಗಾದ್ರೆ MLA ಮ್ಯಾಗ ನಾ ಏನೂ ಆಗುದಿಲ್ಲ ಅಂತ ನಿಮ್ದೆಲ್ಲ ಇದು ನೋಡ್ಬಿಟ್ರೆ ಅನಿಸ್ಬಿಟ್ಟೆ. ನಾನೇ ನೀವು ಮಂತ್ರಿ ಮಾಡೋದಿಲ್ಲ, ಮುಖ್ಯಮಂತ್ರಿ ಮಾಡೋದು ಅಂತ ಕನಸನಾಗ ನಾ ಕಾಣಬಾರ್ದು. ಮತ್ತೆ ಯಾಕೆ ಅನ್ಸ್ಬೇಕು ಬಾ ಮಕ್ಕಳೇ ನಿಮ್ಗೆ? ಏನು ಆಕ್ಷನ್ ಮಾಡಪ್ಪ, ಏನ್ ಮಾಡಂಗಿದ್ರೆ ನಾ MLA ಬಿಡ್ರಿ, MLCಗೆ ಆರಿಸ್ತಿರ್ಲಿಲ್ಲ, ನೀವೆಲ್ಲ ಎರಡು ಜಿಲ್ಲೆದಾಗ ಕೂಡಿ ನಾನು ಬರೇ MLA ಆಗೋದ್ರ ಸಲುವಾಗಿ ಎಲ್ಲ ಬಂಧುಗಳೇ ಇವತ್ತು ಇದಕ್ಕೊಂದು ಅಂತ್ಯ ಹಾಡಬೇಕು.
ನಾವೆಲ್ಲರೂ ಆತ್ಮಸಾಕ್ಷಿಯಾಗಿ ರಾಜಕಾರಣಿಗಳು ಸುಮ್ಮನೆ ನಾಟಕ ಮಾಡೋದು ಬೇಡ. ಅವ್ರಿಗೆ ಬೈಬೇಡ್ರಿ, ಇವ್ರಿಗೆ ಬೈಬೇಡ್ರಿ, ಹಂಗ ಅನ್ಬೇಡ್ರಿ, ಹಿಂಗ ಅನ್ಬೇಡ್ರಿ ಅಂದ್ರೆ ಮತ್ ಹೋರಾಟ ಎದಕ್ ಮಾಡ್ತೀರಿ? ಬಿಟ್ಟು ಮನ್ಯಾಗ ಕುಂಡ್ರಿ. ಯಾರಿಗೂ ಕೆಟ್ಟ ಆಗ್ಬಾರ್ದು, ಇವ್ರಿಗೂ ಕೆಟ್ಟ ಆಗ್ಬಾರ್ದು. ಯಾರು ಕೆಟ್ಟ ಆಗ್ಲಿಕ್ಕಂದ್ರು ಜನರಿಗೆ ನ್ಯಾಯ ಕೊಡುವಂತಹದ್ದು ಆತ್ಮಸಾಕ್ಷಿ ನಾವು ಮಾಡದೇ ಇದ್ರೆ, ನಾವು ಹೋದ ಸಲನೇ ವಿಧಾನಸಭೆಯಲ್ಲಿ ಮೊದಲೇ ದಿವಸನೇ ಎದ್ದು ನಿಂತೆ ಬೆಳಗಾವಿ ಅಧಿವೇಶನದಾಗ. ನಮ್ಮ ವಿಧಾನಸಭಾ ಅಧ್ಯಕ್ಷರನ್ನ ಏನ್ ವಿನಂತಿ ಮಾಡ್ಕೊಂಡಂದೆ, ಅಧ್ಯಕ್ಷರೇ ನೀವು ಬೆಳಗಾವಿ ಎದಕ್ಕೆ ಕರೀತಾರಪ್ಪ ಅಧಿವೇಶನ, ಅದು 10 ದಿವಸ, 10 ದಿವಸಕ್ಕೆ 2000 ಕೋಟಿ ರೂಪಾಯಿ ಖರ್ಚು ಮಾಡಿ ನೀವು ಸುವರ್ಣ ಸೌಧ ಕಟ್ಟಿರಿ, 10 ದಿವಸನಾಗ ಏನ್ ಚರ್ಚೆ ಆಗ್ತದ್ರಿ? ನೀವು ಉತ್ತರ ಕರ್ನಾಟಕ ಅಭಿವೃದ್ಧಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಚರ್ಚೆ ಯಾವಾಗ ಮಾಡ್ತೀರಿ? ಲಾಸ್ಟ್ ಗುರುವಾರ ಶುಕ್ರವಾರ ಓದಿರ್ತಾರಲ್ಲ ಅವಾಗ ಮಾಡ್ತೀರಿ. ಅವಾಗ ಎಷ್ಟು ಮಂದಿ ಇರ್ತಾರ ವಿಧಾನಸಭಾದಾಗ? ಕೋರಂ ಆಗುದಿಲ್ರಿ. ಮುಂಜಾನೆ 9:30 ಸ್ಪೀಕರ್ ಕರೆದ್ರೆ 12.